ಸತೀಶ್ ಚಂದ್ರ ಅವರೇ, ಈ ಡಾಕ್ಟ್ರೇಟ್ ಮಾಡಬೇಕಾದ್ರೆ ಏನು ಮಿನಿಮಮ್ ಕ್ವಾಲಿಫಿಕೇಷನ್ ಏನಿರಬೇಕು, ಏಜ್ ಲಿಮಿಟ್ ಏನಾದರೂ ಇದೆಯಾ?
ಇಲ್ಲ, ಹಾಂ,
ಯಾಕೆಂದರೆ ನನ್ನನ್ನು ಸೇರಿಸಿ ನಮ್ಮ ಮೋಹನ್ ಕಾಮಾಕ್ಷಿ ಅವರಿಗೆ ಹಾಗೂ ನಮ್ಮ ವೀಕ್ಷಕರಲ್ಲಿ ಅನೇಕರಿಗೆ ಇದರ ಬಗ್ಗೆ ಒಂದಿಷ್ಟು ತಿಳ್ಕೋಬೇಕು ಅನ್ನೋ ಆಸೆ ಇದೆ.
ಹೌದು
ಇವತ್ತು ನೀವು ಗೂಗಲಲ್ಲಿ, ವಿಕಿಪೀಡಿಯಾದಲ್ಲಿ ಅಥವಾ ಇನ್ಯಾರನ್ನೋ ಕೇಳಿದ್ರೆ ವಿಷಯಗಳನ್ನು ಹೇಳ್ತಾರೆ.
ಹೌದು,
ಆದರೆ ನೀವು ಒಬ್ಬ ಡಾಕ್ಟ್ರೇಟ್ ಮಾಡಿರುವಂಥ ಒಬ್ಬ ವ್ಯಕ್ತಿ ಆದ್ದರಿಂದ ನಿಮ್ಮಿಂದನೇ, ನೀವು ಅಧ್ಯಾಪಕರು ಆಗಿರೋದ್ರಿಂದ ನಿಮ್ಮನ್ನು ಕೇಳಿದ್ರೆ ನಮ್ಮ ವೀಕ್ಷಕರಿಗೂ ಮಾಹಿತಿ ಸಿಗುತ್ತೆ ಅಂತ.
ಹಾಂ ಸರ್, ಇದು ಒಂದು ಮಾಸ್ಟರ್ ಡಿಗ್ರಿ ಆಗಿರಬೇಕು.
ಮಾಸ್ಟರ್ ಡಿಗ್ರಿ ಆಗಿರಬೇಕು.
ವಿಶ್ವವಿದ್ಯಾನಿಲಯಗಳಲ್ಲಿ ನಾವು PhDಗೆ ನೋಂದಾಯಿಸ್ಕೋಬೇಕಾದ್ರೆ ವಿಶ್ವವಿದ್ಯಾಲಯದ ನಿಯಮಗಳ ಪ್ರಕಾರ MA ಅಥವಾ MA, MSc
ಹಾಂ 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 ಒಟ್ಟಿನಲ್ಲಿ ಡಬಲ್ ಡಿಗ್ರಿ ಇರಬೇಕು.
ಯಾವುದೋ ಒಂದು ಫೀಲ್ಡು ಡಬಲ್ ಡಿಗ್ರಿ ಆಗಿರಬೇಕು.
ಹಾಂ
ಆಮೇಲೆ ಈಗಿನ ಇದ್ರ ಪ್ರಕಾರ ನಿಯಮಗಳ ಪ್ರಕಾರ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾವು ಡಾಕ್ಟ್ರೇಟ್ನ ಮಾಡ್ಬೋದು.
ಹ್ಞೂ ಹಾಂ ಹಾಂ
ಡಾಕ್ಟ್ರೇಟ್ ಮಾಡ್ಬೇಕಾದ್ರೆ ಈಗ ಪ್ರವೇಶ ಪರೀಕ್ಷೆಗಳೆಲ್ಲ ಇದೆ. ಹಾಗೆ ನಾವಿದ್ದಾಗ ಪ್ರವೇಶ ಪರೀಕ್ಷೆ ಅಂತ ಇರಲಿಲ್ಲ, ಅರ್ಜಿ ಹಾಕೋಬೇಕಾಗಿತ್ತು.
ಹಾಂ ಬರೀ ಅರ್ಜಿ ಹಾಕೋಬೇಕಾಗಿತ್ತು.
ಆಮೇಲೆ ನಾವೇ ಗೈಡ್ನ ಹುಡುಕೋಬೋದಾಗಿತ್ತಾಗ ಅವರು ಗೈಡು ಶಿಫಾರಸು ಮಾಡಬೇಕಾಗಿತ್ತು.
ಹಾಂ ಹಾಂ ಹಾಂ
ನಾನು ಇವ್ರನ್ನ ವಿದ್ಯಾರ್ಥಿಯಾಗಿ ತಗೋತೀನಿ, ನಾನು ಇದರಲ್ಲಿ ಅವರು ಸಂಶೋಧನೆ ಮಾಡ್ತಾರೆ, ಪರಸ್ಪರ ಒಪ್ಪಿಗೆ ಅಂತ ಇತ್ತಾಯಿತು.
ಹಾಂ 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 ಪರಸ್ಪರ ಒಪ್ಪಿಗೆ.
ಈಗ ಆಗಿಲ್ಲ, ಈಗ ಒಂದು ಪ್ರವೇಶ ಪರೀಕ್ಷೆ ಅಂತ ಮಾಡ್ತಾರೆ.
ಹ್ಞೂ
ಆ ಪ್ರವೇಶ ಪರೀಕ್ಷೆಯಲ್ಲಿ ನಾವು ಪಾಸಾಗಿ ವಿಶ್ವವಿದ್ಯಾಲಯದ ಗೈಡ್ಗಳನ್ನ ಅಲಾಟ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಗೈಡ್ಗಳು ನಮಗೆ ಸಿಕ್ಕಬೇಕು ನಮ್ಮ ಇದಕ್ಕೆ ಅವರ ಅವೈಲೇಬಿಲಿಟಿ. ಯಾಕೆಂದರೆ ಒಬ್ಬ ಗೈಡ್ಗೆ ಇಷ್ಟು ಜನ ಮಾತ್ರ ವಿದ್ಯಾರ್ಥಿಗಳಿರಬೇಕು ಅಂತ ಒಂದು ನಿಯಮ ಇದೆ.
ಇದೆ.
ಆ ನಿಯಮಗಳ ಪ್ರಕಾರ ಅವರು ವಿದ್ಯಾರ್ಥಿಗಳನ್ನ ತಗೋತಾರೆ.
ಹ್ಞೂ
ಆ ನಂತರ ನಾವು ಮತ್ತೆ ಗೈಡೆಲ್ಲ ಸಮಾಲೋಚನೆ ಮಾಡಿ ಸಬ್ಜೆಕ್ಟ್ ಯಾವ ವಿಷಯಗಳನ್ನ ಬೇಕು ಅಂತ ನಾವು ಸಂಗ್ರಹಿಸ್ತೀವಿ.
ನೀವೀಗ ಏನು ಮಾಡಿದ್ರೋ ಇದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ
ಆ ವಿಷಯಗಳಿಗೆ ಒಂದು ಸಿನಾಪ್ಸಿಸ್ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ
ಆ ಸಿನಾಪ್ಸಿಸ್ ಪ್ರಕಾರ ನಾವು ಇಲ್ಲಿ ತೋರಿಸ್ತೀನಿ ನಿಮ್ಗೊಂದು ಮಾದರಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು ಸಿನಾಪ್ಸಿಸ್ ಮಾದರಿ. ಇದು ನಾವು ಯೂನಿವರ್ಸಿಟಿಗೆ ಇದನ್ನ ಸಬ್ಮಿಟ್ ಮಾಡಬೇಕು.
ಹಾಂ
ಇದರಲ್ಲಿ ಏನು ಅಂದರೆ ಯಾವ್ಯಾವ ಅಧ್ಯಾಯಗಳ ಪ್ರಕಾರ ಅಧ್ಯಯನ ಮಾಡ್ತೀನಿ ಅನ್ನೋದು ಒಂದು ಬ್ಲೂ ಪ್ರಿಂಟ್ ಥರ ಕೊಡ್ತೀವಿ ನಾವು.
ಮಾಡ್ತೀರಿ ಅಂತ ಹಾಂ ಹಾಂ
ಕೊಟ್ಟ ಮೇಲೆ ಅವರು ಅದನ್ನು ಅಪ್ರೂವಲ್ ಮಾಡ್ತಾರೆ. ಅದಕ್ಕೊಂದು ಕಮಿಟಿ ಮಾಡಿರ್ತಾರೆ.
ಹಾಂ ಹ್ಞೂ ಹ್ಞೂ
ಆ ಕಮಿಟಿ ಅದನ್ನು ಅಪ್ರೂವಲ್ ಮಾಡಿ ಈ ವಿಷಯದ ಬಗ್ಗೆ ನೀವು, ಯಾಕೆಂದರೆ ನಾನು ತೊಗೊಂಡ ವಿಷಯನ ಬೇರೆಯವ್ರು ತೊಗೊಳಂಗಿಲ್ಲ, ನೀವು ಮಾಡ್ಬೋದು ಅಂತ ನಮಗೆ ಒಂದು ಸೂಚನೆ ಕೊಡ್ತಾರೆ.
ಮಾಡಿ. ಹಾಂ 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 ಹ್ಞೂ
ಒಂದು ವರ್ಷ ಟೆಂಪ್ರರಿ ರಿಜಿಸ್ಟ್ರೇಷನ್ ಅಂತ ಮಾಡಿರ್ತಾರೆ.
ಹ್ಞೂ
ನಾವು ಅಷ್ಟರಲ್ಲಿ ಕೆಲಸ ಮಾಡಿ ಪ್ರಾಥಮಿಕ ಹಂತದ ಕೆಲಸ ಮಾಡಿಕೊಂಡು ಸಬ್ಮಿಟ್ ಮಾಡ್ತೀವಿ ರಿಪೋರ್ಟ್ನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಅದನ್ನೆಲ್ಲ ಒಂದು ಕಮಿಟಿ ಇರುತ್ತೆ, ಎಕ್ಸ್ಪರ್ಟ್ ಕಮಿಟಿ, ಅದನ್ನು ನೋಡಿ ಕೆಲಸ ಇವರು ಸಮಾಧಾನಕರವಾಗಿದೆ ಅಂದರೆ ಪರ್ಮನೆಂಟ್ ರಿಜಿಸ್ಟ್ರೇಷನ್ ಮಾಡಿ ನಮಗೆ ಆವಾಗ ನಮಗೆ ಕಾಲದಲ್ಲಿ 5 ವರ್ಷ ಕೊಡ್ತಾಯಿದ್ರು ಟೈಮ್ ಮ್ಯಾಕ್ಸಿಮಮ್.
ಹ್ಞೂ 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 ಹಾಂ ಮ್ಯಾಕ್ಸಿಮಮ್. ಹ್ಞೂ
ವಿಶೇಷ ಸಂದರ್ಭಗಳಲ್ಲಿ ಇನ್ನು 2 ವರ್ಷ ನಾವು ಎಕ್ಸ್ಟೆಂಡ್ ಮಾಡ್ಬೋದಾಗಿತ್ತು.
ಎಕ್ಸ್ಟೆಂಡ್ ಮಾಡ್ಬೋದು. ಹ್ಞೂ
ಅದು ಒಂದು ಅವಕಾಶ ಇತ್ತು.
ಹ್ಞೂ
ಈಗಲೂ ಇರುತ್ತೆ. ಅದಕ್ಕೆ ಎಷ್ಟೋ ಎಷ್ಟೋ ಫೀಸ್ ಕಟ್ಟಿ ನಾವು ಸೇರ್ಕೋಬೇಕು.
ಸರಿ ಸರಿ.
ಅದು ತುಂಬ ನಮ್ಮ ವಿಷಯಗಳ ಆಧಾರದ ಮೇಲೆ. ಕೆಲವರು ಬೇಗ ಮುಗಿಸೋರು ಮುಗಿಸ್ತಾರೆ, 2 ವರ್ಷದಲ್ಲಿ ಮುಗಿಸಿದ್ದಾರೆ, 3 ವರ್ಷದಲ್ಲಿ ಮುಗಿಸಿದ್ದಾರೆ, ಅದು ಆಗಿದೆ.
ಹಾಂ, ಹೌದು ಹೌದು.
ಸೊ ನಂದು ವಿಷಯ ಇದೆಲ್ಲ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ನಂದು.
ಹ್ಞೂ
5 + 2 ವರ್ಷನೇ ನಾನು ತೊಗೊಂಡೆ.
ಹಾಂ.
ಮಧ್ಯೆ ಬೇರೆ ಬೇರೆ ಟ್ರಾನ್ಸ್ಫರ್ಸ್ ಎಲ್ಲ ಆಗಿ ಕೆಲಸ ಮಾಡ್ತಿರೋದು ನಿಧಾನ ಆಗಿತ್ತು ಅಂತ.
ಹ್ಞೂ ಇದಕ್ಕೆ ವಯೋಮಿತಿ ಏನಾದರೂ ಇದೆಯಾ?
ವಯೋಮಿತಿ ಅಂತ ಏನಿಲ್ಲ, ಇವಾಗ ಯಾರು ಬೇಕಾದ್ರೂ ಮಾಡ್ಬೋದು, ಮಾಸ್ಟರ್ ಡಿಗ್ರಿ ಆಗಿರಬೇಕು.
ಇಲ್ಲ, ಮಾಸ್ಟರ್ ಡಿಗ್ರಿ ಆಗಿರ್ಬೇಕಷ್ಟೆ.
ಬಟ್ ಈಗ ನಾವು ಅಲ್ಲೇ ಇದ್ಕೊಂಡು ಮಾಡ್ತೀವಿ, ಫುಲ್ ಟೈಮ್ PhD ಮಾಡ್ತೀವಿ ಅಂದರೆ ಸ್ಕಾಲರ್ಶಿಪ್ ತೊಗೊಂಡು ಅದಕ್ಕೆ ವಯೋಮಿತಿ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅದು UGC exam ಎಲ್ಲ ಪಾಸಾಗಿ ಅದು ಬೇರೆ ಹಂತ.
ಹ್ಞೂ ಹ್ಞೂ ಸರಿ.
ಇನ್ನೊಂದು ಪ್ರೈವೇಟಾಗಿ ನಾವು ಮಾಡ್ಬೋದು, ಆದರೆ ವಿಶ್ವವಿದ್ಯಾನಿಲಯದ ಒಂದು ಅಪ್ರೂವಲ್ಲು.
ನೀವು ಹುಣಸೂರರ ಬಗ್ಗೆ ಡಾಕ್ಟ್ರೇಟ್ ತೊಗೊಂಡ್ರಲ್ಲ, ಈ ಹುಣಸೂರರ ಚಿತ್ರಗಳನ್ನೆಲ್ಲ ನೋಡ್ಕೊಂಡು ಬಂದ್ರಲ್ಲ, ಜೊತೆಗೆ ಹಾಡುಗಳನ್ನು ಕೇಳ್ಕೊಂಬಂದ್ರಿ, ಸಂಭಾಷಣೆಗಳನ್ನು ಅಭ್ಯಾಸ ಮಾಡಿದ್ರಲ್ಲ, ಅಧ್ಯಯನ ಮಾಡಿದ್ರಲ್ಲ, ನಿಮಗೆ ಖುಷಿ ಕೊಟ್ಟಂಥ ವಿಚಾರಗಳು ಹುಣಸೂರರ ಸಿನಿಮಾಗಳಲ್ಲಿ
ಹಾಂ, ಹೌದು ಹೌದು. ನನಗೆ ಭಾಳ ನನಗೆ ಅದ್ಭುತವಾಗಿ ಅನಿಸಿದ್ದು,
ಇದು ಹೇಗಿದೆ ಅಂದರೆ, ಈ ಯಾವುದಾದ್ರೂ ಒಂದು ಸಮಾರಂಭದ ಮೃಷ್ಟಾನ್ನ ಭೋಜನದಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಕೇಳಿದಾಗೆ
ಹಾಂ ಹೌದು ಹೌದು. ಇದು ಹೆಂಗೆ ಅಂದರೆ, ಯಾವುದನ್ನು ತುಂಬ ಸ್ವೀಟ್ ಇಟ್ಬಿಟ್ಟು ಯಾವ್ದು ಚೆನ್ನಾಗಿದೆ ನಿಂಗೆ ಇಷ್ಟ ಬಂದಿತ್ತು ತಗೋ ಅಂದರೆ ಎಲ್ಲನೂ ಇಷ್ಟ ಇರುತ್ತೆ. ಆದರೆ ಹುಣಸೂರು ಕೃಷ್ಣಮೂರ್ತಿಯವರ ವಿಚಾರದಲ್ಲಿ ಹೇಳೋದಾರೆ, ನಾನು ಅವ್ರನ್ನ ಅನೇಕ ದೃಷ್ಟಿಕೋನದಿಂದ ಈ ಥೀಸಿಸಲ್ಲಿ ನೋಡಿದ್ದೀನಿ.
ಎಲ್ಲವನ್ನೂ ಇಷ್ಟ. ಹಾಂ.
ಒಂದು ಅವರ ವೈಯಕ್ತಿಕ ಜೀವನ ಅದು ಬೇರೆ, ಇನ್ನೊಂದು ಅವರು ಸಾಹಿತಿಯಾಗಿ ಅಂದರೆ ಅವರು ಹಾಡುಗಳನ್ನು ಬರೆದಿದ್ದಾರೆ, ಸಂಭಾಷಣೆಯೂ ಬರೆದಿದ್ದಾರೆ, ಕೆಲವು ಕಥೆನೂ ಬರೆದಿದ್ದಾರೆ.
ಹ್ಞೂ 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 ಸಂಭಾಷಣೆನೂ ಬರೆದಿದ್ದಾರೆ. ಹ್ಞೂ
ಆಮೇಲೆ ನಿರ್ದೇಶಕರಾಗಿ ಅವರ ಯೋಚನೆಗಳು ಯಾವ ರೀತಿ ಇತ್ತು, ಸಂಭಾಷಣಕಾರರಾಗಿ ಅವರ ಸ್ವಾರಸ್ಯ ಏನು, ಮತ್ತು ಅದರ ಪರಿಣಾಮಗಳು ಏನೇನಾಗಿದೆ,
ಹಾಂ ಹಾಂ ಹಾಂ. ಪ್ರತಿಯೊಂದು ಬೇರೆ ಬೇರೆ ಕೆಲಸ.
ಬೇರೆ ಬೇರೆ ಕೆಲಸ, ಅದು ಬೇರೆ ಅಧ್ಯಾಯ.
ಸಂಭಾಷಣೆ ಬರೆಯುವಾಗ ನಿರ್ದೇಶಕನ ಇದು ಬರಬಾರ್ದು, ಆ ಆಲೋಚನೆಗಳು ಬರಬಾರ್ದು.
ಇದಿರಲ್ಲ, ಬರಬಾರ್ದು, ಅವನ ಇದೇ ಬೇರೆ.
ಹ್ಞೂ
ಆಮೇಲೆ ಕತೆಗೆ ಅನುಗುಣವಾಗಿ ಬರಿಬೇಕು, ಚಿತ್ರಕಥೆಗೆ ಅನುಗುಣವಾಗಿ ಸಂಭಾಷಣೆಗಳಿರಬೇಕು, ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಆ ಥರ ಒಂದು ತಾಂತ್ರಿಕ ವಿವರಗಳೆಲ್ಲ.
ಹೌದು.
ಸೊ ಅಂಥ ಸಂದರ್ಭದಲ್ಲಿ ಏನಾಯಿತು, ನನಗೆ ಮೊದಲು ಹಂತದಲ್ಲಿ ಹಾಡುಗಳನ್ನು ಸಂಗ್ರಹಿಸಬೇಕು.
ಹ್ಞೂ
ಅದಕ್ಕೆ ನಾನು ಅನೇಕ ಚಿತ್ರಗಳ ಪುಸ್ತಕ ಅದೆಲ್ಲ ತೊಗೊಂಡು ಆಕಾಶವಾಣಿಯಲ್ಲಿ ಕೇಳಿ, ಈ ಸಂದರ್ಭದಲ್ಲಿ ಆಕಾಶವಾಣಿ ನೆನೆಸ್ಕೋಬೇಕು ನಾನು.
ಹ್ಞೂ
ಯಾಕೆಂದರೆ ಆಕಾಶವಾಣಿಯವರು ನನಗೆ ಒಂದು ಅವಕಾಶ ಕೊಟ್ಟರು Mysore ಆಕಾಶವಾಣಿಯಲ್ಲಿ.
ಹ್ಞೂ
ಈ ಹಾಡು ನಿನಗೇಕೆ ಇಷ್ಟ ಅಂತ ಒಂದು ಟೈಟ್ಲಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರದೇ ಹಾಡುಗಳನ್ನ 1 ಗಂಟೆ ನಾನು ಒಂದು ಇಂಟರ್ವ್ಯೂ ಮಾಡಿದೆ, ಇಂಟರ್ವ್ಯೂ ಕೊಟ್ಟೆ.
ಹ್ಞೂ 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 ಹ್ಞೂ
ಅದರಲ್ಲಿ ನನಗಿಷ್ಟವಾದ ಹುಣಸೂರು ಕೃಷ್ಣಮೂರ್ತಿಗಳ ಹಾಡು, ಅದು ತುಂಬ ಚೆನ್ನಾಗಿ ಸ್ವಾರಸ್ಯಕರವಾಗಿ.
ಹ್ಞೂ ಹ್ಞೂ ಯಾವ ಹಾಡುಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರಿ?
ನಾನು ಆವಾಗ ಗಿಲ್ ಗಿಲ್ ಗಿಲ್ಲಕ್ಕೂ ಸೆಲೆಕ್ಟ್ ಮಾಡಿದೆ, ಬೊಂಬೈ ಆಟೋವೆಯ ಮಾಡಿದೆ, ಆಮೇಲೆ ಇದು ಇದೆಯಲ್ಲ ಆಶಾ ಸುಂದರದು, ಅಮೃತಮಯವಿ ಪ್ರೇಮ ಮಧುರಾಮೃತಮಯವಿ ಸ್ನೇಹ ಆ ಹಾಡು, ಆಮೇಲೆ ಕುಲದಲ್ಲಿ ಕೀಳು ಯಾವುದೋ ಚಪ ಸತ್ಯ ಹರಿಶ್ಚಂದ್ರ, ಆಮೇಲೆ ಬಬ್ರು ವಾಹನದ್ದು ಆರಾಧ್ಸ್ವೇ ಮದನಾರಿ ಇರ್ಬೋದು, ಒಂದ ಎರಡು ಅತ್ಯದ್ಭುತ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನೇ ಎಂಬ ಭಾವ ನಾಶವಾಯಿತು, ದೇವರ ದುಡ್ಡು ಸಿನಿಮಾದ್ದು.
ಹ್ಞೂ ಹ್ಞೂ ಹೌದು.
ಇದು ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ಹಾಡುಗಳೆಲ್ಲ ತುಂಬ ಇಷ್ಟ ಆಗಿ ಶುರುವಾಯಿತು.
ಹ್ಞೂ ಹ್ಞೂ
ಇದು ಒಂದು ಭಾಗ. ಆಮೇಲೆ ಇತ್ತೀಚೆಗೆ ಮೈಸೂರು ಆಕಾಶವಾಣಿಯವರು ಏನು ಮಾಡಿದ್ರು,
ಹಾಂ
ಹಾಡು ಹೇಳಿದ ಕಥೆಯಿಂದ ಒಂದು ಶುರು ಮಾಡಿದ್ರು.
ಹ್ಞೂ ಹ್ಞೂ
ಅದ್ರಲ್ಲಿ ಬರೀ ಹುಣಸೂರು ಕೃಷ್ಣಮೂರ್ತಿಯವರು ಅಂತಲ್ಲ, ಕನ್ನಡದ ತುಂಬ ಮುಖ್ಯ ಎಲ್ಲ ಹಾಡು ಮುಖ್ಯನೇ, ನಿಮಗಿಷ್ಟವಾದ ಒಂದು 40 ಹಾಡು ಬಗ್ಗೆ ಬರ್ಕೊಡಿ ಅಂದರು.
ಹಾಂ ಹ್ಞೂ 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 ಹ್ಞೂ
ಬರ್ಕೊಟ್ಟೆ. ಆ ಹಾಡು ಪ್ರಸಾರ ಆಯಿತು, ಎಲ್ಲ ಖುಷಿಪಟ್ಟರು ಜನ.
ಹ್ಞೂ.
ಅಂದರೆ ನಾವು ಹೇಗೆ ನನ್ನ ಅಧ್ಯಯನಕ್ಕೆ ಸಹಕಾರಿಯಾಯಿತು.
ಅಂದರೆ ಹಾಡಿಗೆ ಮುಂಚೆ ಅದ್ರ ಬಗ್ಗೆ ಒಂದು ಟಿಪ್ಪಣಿ ಕೊಡ್ತೀರಾ?
ಮುಂಚೆ ಇದನ್ನು ಕೊಡಬೇಕು, ಟಿಪ್ಪಣಿ ಕೊಡಬೇಕು, ಈ ಹಾಡಲ್ಲಿ ಏನು ಸ್ವಾರಸ್ಯ ಇದೆ, ಸಾಹಿತ್ಯ ಹೇಗಿದೆ, ಸಂಗೀತ ಹೇಗಿದೆ, ಅಭಿನಯ ಹೇಗಿದೆ, ಇದು ಒಂದು ಬೇರೆ ಭಾಗ ಆಯಿತು.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ನನಗೆ ಪ್ರೇರಣೆ ಕೊಟ್ಟಿದ್ದು ಹುಣಸೂರು ಕೃಷ್ಣಮೂರ್ತಿಯವರ ಒಂದು ಥೀಸಿಸ್ ಅಂತಲೇ ನಾನು ಭಾವಿಸ್ಕೊಂಡಿದ್ದೀನಿ.
ಹ್ಞೂ.
ನನ್ನನ್ನು ಕರಿಬೇಕಾದ್ರೆ ಅದೇ ಒಂದು ಮೂಲ ಕಾರಣ ಎಲ್ಲ.
ಈ ಸಂದರ್ಶನದ ವ್ಯಾಪ್ತಿಯಲ್ಲಿ ನಾವು ಅದನ್ನು ಸಮಗ್ರವಾಗಿ ಚರ್ಚೆ ಮಾಡೋದಕ್ಕಾಗಲ್ಲ.
ಆಗಲ್ಲ. ಹೌದು,
ಖಂಡಿತವಾಗಿ ನೀವು ಮತ್ತೊಮ್ಮೆ ನಮ್ಮ ವಾಹಿನಿಗೆ ಬನ್ನಿ. ನೀವು ಮಾಡಿರುವ ಈ ಕೆಲಸಗಳಿದೆಯಲ್ಲ, ಈ ಹಾಡು ಹುಟ್ಟಿದ ಸಮಯ, ಒಂದು ಹಾಡಿನ ಹಿಂದಿನ ಕಥೆ, ಯಾವ ಹಾಡು ಯಾಕೆ ಮುಖ್ಯ ಆಗುತ್ತೆ, ಅದರ ಟಿಪ್ಪಣಿ ಏನು, ಇದನ್ನೆಲ್ಲ ನೋಡುವಂಥ ವೀಕ್ಷಕರು ಇನ್ನೂ ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಇಷ್ಟಪಡುವಂಥವ್ರು ಇದ್ದಾರೆ.
ಖಂಡಿತ ಸರ್, ಖಂಡಿತ ಸರ್. ಹೌದು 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 ಹೌದು, ಖಂಡಿತ ಮಾಡೋಣ ಸರ್, ಖಂಡಿತ ಮಾಡೋಣ ಸರ್.
ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಇನ್ನೂ ಅಂಥದ್ದೊಂದು ಆಸಕ್ತಿ ನಮ್ಮಲ್ಲಿ ಉಳ್ಕೊಂಡಿದೆ.
ಹೌದು ಹೌದು ಹೌದು
ಅದಕ್ಕಾಗಿಯೇ ನಮ್ಮ ವಾಹಿನಿಯನ್ನು ನೋಡುವಂಥವರು ಇದ್ದಾರೆ.
ಹೌದು,
ನೀವು ಅವರಲ್ಲಿ ಒಬ್ಬರು, ನಮ್ಮ ವಾಹಿನಿಯ ವೀಕ್ಷಕರಲ್ಲಿ. ನಮ್ಮ ವಾಹಿನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಖಂಡಿತ ಸರ್. ತುಂಬ, ಯಾಕೆಂದರೆ ನನಗೆ ಈ ವಾಹಿನಿ ಬಗ್ಗೆ ಆರಂಭದಲ್ಲಿ ಸ್ವಾರಸ್ಯವಾಗಿ ನೋಡ್ತಿದ್ದೆ. ನನಗೆ ಇನ್ನೂ ಖುಷಿ ಕೊಟ್ಟಿದ್ದೇನು ಅಂದರೆ, ನೀವು ಅಪರೂಪದ ವ್ಯಕ್ತಿಗಳನ್ನೆಲ್ಲ ಇಂಟರ್ವ್ಯೂ ಮಾಡ್ತಾಯಿದ್ರಿ.
ಹ್ಞೂ
ನಿರ್ದೇಶಕರಾಗಿರ್ಬೋದು, ಕಲಾ ನಿರ್ದೇಶಕರು, ಕಲಾವಿದರು, ಸಾಹಿತಿಗಳು. ನನಗೆ ತುಂಬ ಖುಷಿ ಆಯ್ತು ಅದು.
ಹ್ಞೂ
ಆಮೇಲೆ ಎಷ್ಟೋ ವಿಷಯಗಳು ಗೊತ್ತೇ ಇತ್ತಿಲ್ಲ ನಮಗೆ.
ಹ್ಞೂ
ಅಂಥ ಒಂದು ಅದ್ಭುತವಾದ ಇಂಟರ್ವ್ಯೂ ನಿಮ್ಮದು. ನಾನು ಎಷ್ಟೋ ಬಾರಿ ನನ್ನ ಮೆಚ್ಚುಗೆಯನ್ನು ನಿಮಗೆ ದೂರವಾಣಿ ಮುಖಾಂತರ ತಿಳಿಸಿದ್ದೀನಿ.
ಹೌದು.
ಸರ್, ಈ ಎಪಿಸೋಡ್ ಚೆನ್ನಾಗಿದೆ, ಮೋಹನ್ ಸರ್ಗೂ ಫೋನ್ ಮಾಡಿದ್ದೀನಿ. ನನಗೆ ಇನ್ನೊಂದು ಏನು ನನ್ನ ಅಭ್ಯಾಸ ಅಂದರೆ, ಯಾರದು ತುಂಬ ಚೆನ್ನಾಗಿರುತ್ತೆ ಕಾರ್ಯಕ್ರಮ, ನಾನು ಇಮ್ಮಿಡಿಯೇಟಾಗಿ ಅದಕ್ಕೊಂದು ಅವ್ರಿಗೇನೆ ಡೈರೆಕ್ಟಾಗಿ ಫೋನ್ ಮಾಡಿ ಪ್ರತಿಕ್ರಿಯೆ ನನ್ನ ಅದೊಂದು ಇದಕ್ಕೆ ನಮಗೆ ಬೇರೆಯವ್ರು ಹಂಗೆ ಎಂಕರೇಜ್ ಮಾಡಿದ್ದಾರೆ.
ಹಾಂ, ಒಂದು ಬೆನ್ನು ತಟ್ಟಬೇಕು ನಾವು.
ಈಗ ಮೈಸೂರು ಆಕಾಶವಾಣಿ ನಮ್ಗೆ ಹಂಗೆ ಆಗ್ಬೇಕಾರೆ ಅಲ್ಲಿ ಡಾಕ್ಟರ್ ಉಮೇಶ್ ಅಂತ ಇದ್ದಾರೆ, ಮತ್ತು ಅಲ್ಲಿ ಡೈರೆಕ್ಟ್ರು SS Umesh ಅಂತ, ಅವರಿಬ್ಬರು ನನಗೆ ಎಂಕರೇಜ್ ಮಾಡಿದ್ರು, ಬರೀ ಸರ್ ಈ ಥರ ಯೋಚನೆ ಮಾಡಿಕೊಂಡು.
ಹೌದು. ಹಾಂ ಹಾಂ ಹಾಂ. ಹ್ಞೂ
ಇದಕ್ಕೆಲ್ಲ ಮೂಲ ಪ್ರೇರಣೆ ಏನು ಅಂದರೆ ಈ ಥೀಸಿಸನ್ನೇ ನಾನು ಮಾಡಿದ ಕೆಲಸಗಳು.
ಹ್ಞೂ
ಹೀಗಾಗಿ ನಾನು ಹುಣಸೂರವರ ಅನೇಕ ಚಿತ್ರಗಳನ್ನ ನೋಡಬೇಕಾಗಿ ಬಂತು. ಸಿನಿಮಾ ಮುಂಚೆನೇ ನೋಡ್ತಿದ್ದೆ.
ಹ್ಞೂ
ಈಗೆಲ್ಲ ತಮಾಷೆ ಮಾಡೋರು ನನ್ನ, ಇನ್ನೇನಪ್ಪ ನಿನ್ನ ಸಬ್ಜೆಕ್ಟ್ ತೊಗೊಂಬಿಟ್ಟಿದ್ಯಾ, ಇನ್ನು ಬರೀ ಸಿನಿಮಾ ನೋಡೋದೆ ನಿನ್ನ ಕೆಲಸ, ನಾವು ಬೈಯೋಂಗಿಲ್ಲ ನಿನ್ನ.
ಹ್ಞೂ
ಯಾಕೆಂದರೆ ದಿನ ಅದೇ ಕೆಲಸ ನಾನು ಮಾಡ್ತಾಯಿದ್ದು.
ಹ್ಞೂ
ಸಿನಿಮಾಗಳನ್ನು ನೋಡಿದೆ ಸರ್ ನಾನು. ಅದು ನಂಗೆ ಭಾಳ ಮುಖ್ಯವಾಗಿ ಎಲ್ಲ ಚಿತ್ರಗಳು ಮುಖ್ಯನೇ.
ಹ್ಞೂ.
ಶ್ರೀಕೃಷ್ಣ ಗಾರುಡಿ,
ಶ್ರೀಕೃಷ್ಣ ಗಾರುಡಿ.
ಅದರಲ್ಲಿ ತುಂಬ ಸ್ವಾರಸ್ಯ ಅಂದರೆ, ಅವರು ಡಾಕ್ಟರ್ Rajkumar 9 ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ, ಅನೇಕ ಸಿನಿಮಾಗಳಿಗೆ ಸಾಹಿತ್ಯ ಬರೆದಿದ್ದಾರೆ, ಬೇರೆ ಬೇರೆ ಕಲಾವಿದರಿಗೂ ಅವರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣ ಗಾರುಡಿ ಹುಣಸೂರು ಕೃಷ್ಣಮೂರ್ತಿಯವರ ಮೊದಲನೇ ಸಿನಿಮಾ ಅದು, ನಿರ್ದೇಶಿಸಿದ ಮೊದಲನೇ ಸಿನಿಮಾ.
ಹ್ಞೂ ಹ್ಞೂ
ಅದು ಒಂದು ಪೌರಾಣಿಕ, ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಅದರ ಕಥೆಯನ್ನು ಬರೆದಿದ್ದಾರೆ.
ಹ್ಞೂ.
ಒಂದು ಪೌರಾಣಿಕ ಉಪಕಥೆ ಅದು ಮಹಾಭಾರತದ್ದು.
ರಾಮಾಯಣದ ಉಪಕತೆ. ಹ್ಞೂ.
ಅದರಲ್ಲಿ ಉಪಕಥೆ ಅದು.
ಉಪಕಥೆ.
ಅದರಲ್ಲಿ ಭೀಮಾರ್ಜುನರ ಅಹಮ್ಮನ್ನು ಕೃಷ್ಣ ಗಾರುಡಿಗನ ವೇಷದಲ್ಲಿ ಬಂದು ಹೇಗೆ ಮುರಿತಾನೆ ಅನ್ನೋ ಒಂದು ಕತೆ.
ಅಹಮನ್ನ ಮುರಿತಾನೆ. ಹ್ಞೂ
ಅದು ನಾವೆಲ್ಲ ನೋಡಿದ್ವಿ. ಬೊಂಬೈ ಆಟವಯ್ಯ ಅದ್ಭುತವಾದ ಹಾಡು, ಬಲೆ ಬಲೆ ಗಾರುಡಿ ಹಾಡು, ಇದೆಲ್ಲ ಕೇಳಿದ್ವಿ ನಾವು.
ಹಾಂ ಹಾಂ
ನಮಗೆ ಆ ಸಿನಿಮಾ ನೋಡ್ತಾ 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 ಮತ್ತು ನಮ್ಮ ಗೈಡ್ ಎಲ್ಲ ನಾವೆಲ್ಲ ಚರ್ಚೆ ಮಾಡಿದಾಗ ಅನೇಕ ಬೇರೆ ಬೇರೆ ಥಾಟ್ಸ್ಗಳು ಬರೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಕೃಷ್ಣಗಾರುಡಿ ಅನ್ನೋದು ಅಲ್ಲಿ ಧರ್ಮರಾಯಂಗೆ ಪಟ್ಟ ಕಟ್ತಾರೆ, ಧೌಮ್ಯ ಋಷಿಗಳು ಬಂದು ಕಿರೀಟ ಎಲ್ಲ ಹಾಕ್ತಾರೆ.
ಹೌದು.
ಅದು ಹೆಂಗೆ ನಾನು ಯೋಚನೆ ಮಾಡಿದೆ ಅಂದರೆ, ಸ್ವಾತಂತ್ರ್ಯೋತ್ತರ ಭಾರತದ ಒಂದು ಆಲೋಚನೆ ಆ ಸಿನಿಮಾದಲ್ಲಿ ಇದೆ ಅನ್ನೋದು ನನ್ನ ಮನಸ್ಸಿಗೆ, ಮತ್ತು ನಾವು ಚರ್ಚೆಯಲ್ಲಿ ಬಂತು, ನಮ್ಮ ಗುರುಗಳು ಎಲ್ಲ ಹೇಳಿದ್ರು.
ಹ್ಞೂ ಹಾಂ ಹ್ಞೂ
ಅಂದರೆ ಸ್ವಾತಂತ್ರ್ಯ ಬಂತು, ಬಂದ ಮೇಲೆ ನಮಗೆ ಆಡಳಿತ ನಾವೇ ನಡೆಸ್ಕೊಳ್ಳೋ ಹಂಗಾಯಿತು.
ಹ್ಞೂ ಹ್ಞೂ
ಆಗ ಅಲ್ಲಿ ಒಂದು ಸಂಭಾಷಣೆ ಹುಣಸೂರು ಅವರು ಭಾಳ ಅದ್ಭುತವಾಗಿ ಬರೆದಿದ್ದಾರೆ.
ಹ್ಞೂ
ಕಿರೀಟ ತೊಡಿಸುವಾಗ ಅವರು ಧೌಮ್ಯ ಋಷಿಗಳು ಹೇಳ್ತಾರೆ, ಕಿರೀಟವನ್ನು ಧರಿಸುವವನಿಗೆ ಅದರ ಭಾರದ ಅರಿವು ಇರಬೇಕು.
ಹ್ಞೂ
ಎಂಥ ಅದ್ಭುತ ಅದು. ಆಡಳಿತವನ್ನು ನಡೆಸ್ತೀವಿ, ಜವಾಬ್ದಾರಿನೂ ಎಷ್ಟು ಮುಖ್ಯ ಅನ್ನೋದನ್ನು ಧರ್ಮರಾಯನಿಗೆ ಋಷಿಗಳು ಹೇಳೋದ್ರ ಮುಖಾಂತರ ಒಂದು ಸ್ವಾರಸ್ಯವನ್ನು ಅವರು
ಹ್ಞೂ ಹ್ಞೂ HR ಶಾಸ್ತ್ರಿಗಳು ಧರ್ಮರಾಯನ ಪಾತ್ರ ಮಾಡಿದ್ದಾರೆ.
ಧರ್ಮರಾಯನ ಪಾತ್ರ ರಾಮಚಂದ್ರ ಶಾಸ್ತ್ರಿಗಳು ಭಾಳ ಅದ್ಭುತವಾಗಿ ಇತ್ತೀಚೆಗೆ ಅವರ ಮಗನ ಸಂದರ್ಶನವನ್ನು ನೀವು ಮಾಡಿದ್ರಿ, ತುಂಬ ನನಗೆ ಖುಷಿ ಆಯ್ತದು.
ಹ್ಞೂ ಹೌದು ಹೌದು. ಹ್ಞೂ
ಅದನ್ನು ಅವರು ಹೇಳ್ತಾರೆ. ಅದರಲ್ಲಿ ಇನ್ನೂ ಸ್ವಾರಸ್ಯ ಏನು ಅಂದರೆ, ಅಲ್ಲಿ ಬರುವಂಥ ಹಾಡು ಬೊಂಬೆಯ ಆಟವಯ್ಯ ಬ್ರಹ್ಮಾಂಡವೇ, ಅದು ಹೇಗೆ ಕೃಷ್ಣನ ವ್ಯಕ್ತಿತ್ವವನ್ನು ಮತ್ತು ಜಗತ್ತಿನ ಬೇರೆ ಬೇರೆ ವಿದ್ಯಮಾನಗಳನ್ನ ಹೇಳೋದು.
ಹ್ಞೂ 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 ಹ್ಞೂ
ಆಮೇಲೆ ಮೊದಲನೆಯ ಸ್ವಾಗತ ಗೀತೆ, ಅದನ್ನು ಕೃಷ್ಣನನ್ನು ಬರಮಾಡಿಕೊಳ್ಳುವಾಗ ಅರಮನೆಗೆ ಅದು ಹೇಗೆ ಅಲ್ಲಿ ಸ್ವಾತಂತ್ರ್ಯ ಬರುತ್ತೆ, ಅನೇಕ ವಿಚಾರಗಳನ್ನ ಅವರು ಹೇಳ್ತಾ ಬರ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ಅದ್ರಲ್ಲಿ ತುಂಬ ಅದ್ಭುತವಾದ ಪಾತ್ರ ಡಾಕ್ಟರ್ Rajkumar ಅವರು ಅರ್ಜುನನ ಪಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಅರ್ಜುನನ ಪಾತ್ರ. ಹ್ಞೂ ಹ್ಞೂ
ಹೇಗೆ ಅಂದರೆ ಅರ್ಜುನ ಮತ್ತು ಭೀಮ ಅವರಿಬ್ಬರು ಸಂಭಾಷಣೆಯಲ್ಲೇ ಅವರಲ್ಲಿ ಆಗ್ತಾ ಇರುವಂತಹ ಅಸಮಾಧಾನ, ಅಂದರೆ ಭಿನ್ನಮತ ಹೇಗಿತ್ತು, ಆಮೇಲೆ ಅವ್ರು ಯಾವ ರೀತಿ ಅವ್ರಿಗೆ ಇದನ್ನು ಕೊಟ್ಟರಲ್ಲ, ಒಬ್ರಿಗೆ ಛತ್ರವನ್ನು ನೋಡ್ಕೊಳ್ಳೋ ಜವಾಬ್ದಾರಿ, ಇನ್ನೊಬ್ಬರಿಗೆ ಕುದುರೆಗಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ.
ಹ್ಞೂ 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 ಭಿನ್ನಮತ. ಹ್ಞೂ ಹೌದೌದು.
ಆಗ ಅವರಿಬ್ಬರಿಗೆ ಹೇಗೆ ಅಸಮಾಧಾನ ಆಯಿತು, ಆಮೇಲೆ ಅವರೆಲ್ಲ ಅಹಂ ಹೇಗಿತ್ತು, ಆ ಇಡೀ ಪಾತ್ರವನ್ನು ಅವರೆಲ್ಲ ನಿಭಾಯಿಸಿರೋ ರೀತಿ ಇದೆಯಲ್ಲ, ಪರಸ್ಪರ ಹೊಗಳ್ಕೊಳ್ಳೋದು.
ಹಾಂ ಹ್ಞೂ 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 ಅವರು ಪರಸ್ಪರರನ್ನು ಹೊಗಳೋದು, ನೀನು ಇಂಥೋನು, ನಿನಗೋಗಿ ಇಂಥ ಕೆಲಸ ಕೊಟ್ಟಿದ್ದಾರೆ ಅಂತ ಇವನು ಹೇಳೋದು.
ಹಾಂ, ನಿನಗೆ ಹಿಂಗೆ ತಗೊಂಡಿದ್ದಾರೆ, ನೀನು ಹಿಂಗಾಗಿದೆ, ನಿನ್ಗೆ ಇಟ್ಕೊಂಡು, ನಿಜವಾದ ಪರಂಪರ.
ಅಂದರೆ ಇದು ಸ್ವತಂತ್ರ ಭಾರತದ, ಸ್ವತಂತ್ರ ನಂತರದ ಭಾರತದ ಪರಿಸ್ಥಿತಿಯನ್ನು
ಹೌದು, ನಂತರದ ವಿದ್ಯಮಾನಗಳ ಇದೆಲ್ಲ ಇತ್ತಲ್ಲ, ಅದನ್ನು ಭಾಳ ಸೂಕ್ಷ್ಮವಾಗಿ ಒಂದು ಪಾತ್ರಗಳ ಮೂಲಕ ಹೇಗೆ ಹೇಳೋಕ್ಕೆ ಸಾಧ್ಯ ಇದೆ ಅನ್ನೋದು ಒಂದು ನನಗೆ ಖುಷಿ ಆಯ್ತದು.
ಸಿನಿಮಾದಲ್ಲಿ ತಂದಿದ್ದಾರೆ. ಹ್ಞೂ ಹ್ಞೂ
ಮತ್ತು ಅದರಲ್ಲಿ ಎಲ್ಲರ ಅಭಿನಯ Rajkumar ಅವರು ತುಂಬ ಅದ್ಭುತ ಮಾಡ್ಯಾರ.
ಹ್ಞೂ
ಸಿದ್ದಯ್ಯ ಸ್ವಾಮಿಗಳ
ಎಲೆವಾಳ ಸಿದ್ದಯ್ಯ ಸ್ವಾಮಿಗಳು ಕೃಷ್ಣನ ಪಾತ್ರ.
ಕೃಷ್ಣನ ಪಾತ್ರ ಭಾಳ ಅದ್ಭುತವಾಗಿದೆ ನಡೆಸಿದ್ದಾರೆ.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಮುಖ್ಯ ಅಂದರೆ ರಮಾದೇವಿಯವರ ಪಾತ್ರ, ಕುಂತಿ ಪಾತ್ರ ಇದೆಯಲ್ಲ, ನಾವು ರಮಾದೇವಿಯವ್ರನ್ನ ಸಾಮಾನ್ಯವಾಗಿ ಗಯ್ಯಾಳಿ ಪಾತ್ರಗಳನ್ನು ನೋಡ್ತಿದ್ವಿ ನಾವು.
ಹ್ಞೂ ಹಾಂ ಹ್ಞೂ ಗಯ್ಯಾಳಿ ಪಾತ್ರದಲ್ಲಿ ನೋಡಿರ್ತೀವಿ.
ಅಯ್ಯೋ ರಮಾದೇವಿ ಅಂದ ತಕ್ಷಣ ಇವರು ಬೇರೆಯವ್ರಿಗೆ ಅತ್ತೆ ಪಾತ್ರ, ಕಾಟ ಕೊಡೋದು ಸೊಸಗಿ ಈ ಥರದ್ದು ಒಂದು ಅಂದ್ಕೊಂಡಿದ್ದವ್ರಿಗೆ ಎಷ್ಟು ಸಂಯಮದಿಂದ ಕುಂತಿ ಪಾತ್ರ ನಿಭಾಯಿಸಿದ್ದಾರೆ ಅಂದರೆ ಅವರು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರು.
ಹಾಂ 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 ಕಿರುಕುಳ ಕೊಡೋರು. ಹಾಂ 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 ಹ್ಞೂ
ಅಂಥ ಒಂದು ಅದ್ಭುತವಾದ ಪಾತ್ರನ ಹುಣಸೂರು ಕ್ರಿಯೇಟ್ ಮಾಡಿದಾರಲ್ಲ. ಒಂದು ಕಡೆ ತಾಯಿಯಾಗಿ ಈ ತನ್ನ ಈ ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಕಡೆ ಧರ್ಮರಾಯನ ಸಂಕಟ, ಧರ್ಮರಾಯ ನನ್ನ ಕಿರೀಟನ ಇಳಿಸ್ತೀನಿ, ನನಗೆ ಬೇಡ ಅಂತ ಹೇಳೋದು.
ಹ್ಞೂ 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 ಬೇಡವೇ ಬೇಡ ನನಗೆ.
ಆಗ ಒಬ್ಬ ತಾಯಿಯಾಗಿ, ಒಬ್ಬ ರಾಜಮಾತೆಯಾಗಿ ಆಕೆಯ ಮಾನಸಿಕ ತುಮುಲವನ್ನು ತುಂಬ ಅದ್ಭುತವಾಗಿ ಹುಣಸೂರವರು ಚಿತ್ರಿಸ್ತಾರೆ. ಒಂದು ಪಾತ್ರ ನಿರ್ವಹಣೆ ಇದೆಯಲ್ಲ, ಬಹಳ ಮುಖ್ಯ ಅಂತ ನನಗೆ ಅನಿಸ್ತು.
ಹ್ಞೂ
ಹುಣಸೂರವರು ಮೊದಲನೇ ಸಿನಿಮಾದಲ್ಲಿ ಗೆಲ್ತಾರೆ.
ಹ್ಞೂ ಅದೇ ಸಿನಿಮಾದಲ್ಲಿ Rajkumar ಅವರಿಗೆ ಮೇಕಪ್ ಮಾಡೋದಕ್ಕೆ ದೊರೆಸ್ವಾಮಿ ನಾಯ್ಡು ಅವರು ಬರ್ತಾರೆ.
ಹಾಂ, ದೊರೆಸ್ವಾಮಿ ನಾಯ್ಡು ಅವರು. ಹೌದು
ಆವಾಗ Rajkumar ಅವರು ಕೈ ಹಿಡಿದು ಕೇಳ್ಕೊತಾರೆ, ಇನ್ನು ಮುಂದೆ ನೀವು ನಮ್ಮನ್ನು ಬಿಟ್ಟು ಹೋಗಬಾರ್ದು.
ಹೌದು, ಹೋಗಬಾರ್ದು. ಹೌದು
ಅವರು ನೋಡಿ ದಕ್ಷಿಣ ಭಾರತದಲ್ಲಿ ಎಂತೆಂಥ ದಿಗ್ಗಜರಿಗೆ ಮಾಡ್ತಾ ಇದ್ದವರು, ಮೇಕಪ್ ಮಾಡ್ತಾ ಇದ್ದವರು.
ಹೌದು ಹೌದು, ಕಡೆಯವರೆಗೂ ಇವರು ಮಾಡೋದು.
ಬೇರೆ ಭಾಷೆಯಲ್ಲಿ ಅವಕಾಶಗಳಿದ್ರೂ ಆವಾಗವಾಗ ಹೋಗಿ ಬಂದರು.
ಹೌದು
ಆದರೆ Rajkumar ಅವರಿಗೆ ನಿರಂತರವಾಗಿ ಮಾಡಿಕೊಂಡು ಕೊನೆವರೆಗೂ ಇದ್ದರು.
ಹೌದು, ಭಾಳ ಅದ್ಭುತವಾಗಿದೆ ಸರ್ ಅದು. ಆ ಪಾತ್ರ, ಮೇಕಪ್ಪು, ಒಂದು ಸನ್ನಿವೇಶ. ಇವತ್ತಿಗೂ ಆ ಸಿನಿಮಾ ನೋಡ್ತಿದ್ರೆ ಖುಷಿ ಆಗ್ತದೆ.
ಹಾಂ.
ನೋಡಬೇಕು ಇವತ್ತಿನ ಯುವ ಪೀಳಿಗೆ ಇಂಥ ಸಿನಿಮಾಗಳನ್ನು, ಇಂಥ ಕಲಾವಿದರ ಅಭಿನಯ ನೋಡಿದ್ರೆ ಸಾಕು ನಮಗೆ.
ಹ್ಞೂ
ನಾನು ಎಲ್ರಿಗೂ ಅನೇಕ ಜನ ಚರ್ಚೆ ಮಾಡುವಾಗ ಹೇಳ್ತಿರ್ತೀನಿ, ಇವತ್ತು ನಾವೊಂದು ಈ ಕ್ಷೇತ್ರದಲ್ಲಿ ಬೆಳಿಬೇಕು ಅಂದರೆ ಬರೀ ಓದ್ಬಿಟ್ರೆ ಸಾಕಾಗಲ್ಲ. ಈಗ ನಾವು ಅನೇಕ ಕಲಾವಿದರ ಅಭಿನಯಗಳನ್ನು ನೋಡ್ಕೊಂಡು ಬಂದರೆ ಸಾಕು ನಾವು.
ಹ್ಞೂ ಹ್ಞೂ
ಈಗ Rajkumar ಅವರ ಅಭಿನಯ ನೋಡ್ತಾ ನಿಂತಿದ್ದಾರೆ, ಅಥವಾ ಬೇರೆ ಬೇರೆ, ನಾನು ಎಲ್ಲ ಕಲಾವಿದರ ಬಗ್ಗೆನೂ ತುಂಬ ಗೌರವದಿಂದ ಹೇಳ್ತಾ ಇದ್ದೀನಿ.
ಹ್ಞೂ
ಎಲ್ಲ ಕಲಾವಿದರು ಕೂಡ ಅವ್ರ ಅಭಿನಯ ನೋಡ್ಕೊಂಡು ಬಂದರೆ ನಾವು ಬೆಳೆಯೋಕ್ಕೆ ಸಹಕಾರಿಯಾಗುತ್ತೆ ನಮಗೆ.
ಹ್ಞೂ
ಬಗ್ಗೆ ನಾನು ಯಾಕೆ ಇದು ಉದಾಹರಣೆ ಕೊಡ್ತಿದ್ದೀನಿ ಅಂದರೆ, ನನ್ನ ಮೇಲೆ ಇವ್ರ ಪಾತ್ರ ಹೇಗೆ ಪರಿಣಾಮ.
ಹ್ಞೂ
ನನಗೆ ಥೀಸಿಸ್ ಮಾಡುವಾಗ ನನಗೆ ಈ ಕೃಷ್ಣಗಾರುಡಿಯ Rajkumar ಅವ್ರ ಪಾತ್ರ, ಕುಂತಿ ಅಥವಾ ರಮಾದೇವಿಯವ್ರ ಪಾತ್ರ, ನರಸಿಂಹರಾಜ್ ಅವ್ರ ಪಾತ್ರ, ಅಲ್ಲಿ ವಾಣಿಶ್ರೀಯವರ ಅಥವಾ ಬೇರೆ ಇವ್ರದ್ದೆಲ್ಲ ಪಾತ್ರಗಳು ಬರುತ್ತೆ, ಬೇರೆ ಬೇರೆಯವ್ರದ್ದು.
ಹ್ಞೂ ಹ್ಞೂ ಹೌದೌದು.
ವಾಣಿಶ್ರೀ ಅವರು ಇದರಲ್ಲಿಲ್ಲ, ಬೇರೆ ವೀರಸಂಕಲ್ಪದಲ್ಲಿದ್ದಾರೆ.
ಹಾಂ.
ಅವರೆಲ್ಲ ಇದು ಪಾತ್ರಗಳು ಹೇಗೆ ನಿಭಾಯಿಸಿದ್ದಾರೆ, ಅದಕ್ಕೆ ಹುಣಸೂರವರು ಯಾವ ರೀತಿ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಅಂತ KM ನಾಗಣ್ಣವರು ಅಂತ ಬೆಂಗಳೂರಿನ ಮಾಜಿ ಮೇಯರ್ ಅವರು ಸಿನಿಮಾನ ನಂದಿ ಪ್ರೊಡಕ್ಷನ್ಸ್ ಅಂತ, ನಂದಿ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಿಸಿದ್ರು.
ಹ್ಞೂ ಹ್ಞೂ ಹಾಂ. ಹೌದು ಹೌದು. ಹ್ಞೂ.
ತುಂಬ ಅದ್ಭುತವಾದ ಸಿನಿಮಾ. ಮೊದಲನೇ ಸಿನಿಮಾದಲ್ಲೇ ಗೆಲುವನ್ನ ಹುಣಸೂರು ಅವರು ಸಾಧಿಸಿದ್ದಾರೆ. ನನಗಿದು ಖುಷಿ ಆಯಿತು ಸರ್ ಆ ಸಿನಿಮಾ ನೋಡಿ.
ಅದೇ ನೀವು ಹೇಳ್ತಾ ಇರೋದೆಲ್ಲ ನೋಡಿದಾಗ ಕಥಾವಸ್ತು ಯಾವುದೇ ಇರಲಿ, ಅದರಲ್ಲಿ ಸಮಕಾಲೀನ ಯೋಚನೆಗಳನ್ನು ತರೋದು, ಆ ಮೂಲಕ ಜನರಲ್ಲಿ ಒಂದು ಬದಲಾವಣೆಯನ್ನು ತರೋದಕ್ಕೆ ಪ್ರಯತ್ನ ಪಡೋದು.
ಯೋಚನೆಗಳನ್ನು ತರೋದು, ಹಾಂ, ಪ್ರಯತ್ನ ಪಡೋದು ಇದೆಯಲ್ಲ, ಹೌದು.
ಅಂದರೆ ನೀವು ಹೇಳಿದ್ರಲ್ಲ, ಈಗ ಕಿರೀಟ ಹೊರಿಸುವಾಗ ಅವರು ರಾಜಗುರುಗಳು ಹೇಳ್ತಾರೆ, ಇದು ಭಾರನೂ ನೀನು ಹೊರಬೇಕು, ಅಂದರೆ ಬರೀ ಕೀರ್ತಿ ಅಲ್ಲ ಇದು, ಇದು ಭಾರ ಕೂಡ, ಎರಡೂ ನಿನಗೆ ಪರಿಜ್ಞಾನ ಇದ್ದರೆ ಮಾತ್ರ ನೀನು ಇದಕ್ಕೆ ಅರ್ಹ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ.
ಆ ಜವಾಬ್ದಾರಿನೂ ಗೊತ್ತಿರೋ, ಹಾಂ, ಭಾರ ಅವರ ಜವಾಬ್ದಾರಿ ತಗೋಬೇಕಲ್ಲ. ಇಲ್ಲ ಇಲ್ಲ, ಭಾರ ಕೂಡ ಸಾಧ್ಯ, ಹೌದು, ಹೇಳ್ತಾ ಹೋಗ್ತಾರೆ. ಹೌದು,
ನಾವು ರಮಾದೇವಿಯವ್ರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಬೇಕು ಅಂತ ಹೇಳಿ ಈಗ ಅಧ್ಯಯನ ಮಾಡ್ತಾ ಇದ್ದೀವಿ, ವಿಷಯ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಆದರೆ ಸಾಕಷ್ಟು ವಿಚಾರಗಳು ಸಿಕ್ಕಿಲ್ಲ. ಅವರ ಬರೀ ಪಾತ್ರಗಳ ಬಗ್ಗೆ ಮಾತ್ರ ಸಿಗುತ್ತೆ ನಮಗೆ.
ಪಾತ್ರಗಳ ಬಗ್ಗೆ ಹೌದು
ಈಗ ಪಾತ್ರಗಳ ಬಗ್ಗೆ ಹೇಳುವಾಗ್ಲೂ ಗಯ್ಯಾಳಿ ಪಾತ್ರನೇ ಹೆಚ್ಚಾಗಿ ಮಾಡಿರೋದ್ರಿಂದ ಅದನ್ನೇ ನಾವು ಹೆಚ್ಚಾಗಿ ನೋಡ್ತೀವಿ.
ಹೌದು ಹೌದು,
ನೋಡಿ, ನಿಮ್ಮ ಹತ್ರ ಮಾತಾಡಿದ್ರಿಂದ ಈಗ ಮತ್ತೊಮ್ಮೆ ನಮಗೆ ಕೃಷ್ಣಗಾರುಡಿನ ನೋಡಬೇಕು ಅನ್ನುವಂಥ ಒಂದು ತುಡಿತ ಶುರುವಾಗಿದೆ.
ಆ ನಿಜವಾಗ್ಲೂ ಒಂದು ಹೊಸತನ ಇದೆ ಸರ್ ಆ ಸಿನಿಮಾದಲ್ಲಿ.
ಹಾಂ, ಯಾಕೆಂದರೆ ಅವರು ಅಂಥದ್ದೇ ಪಾತ್ರ ಅಲ್ಲ ಮಾಡ್ತಾ ಇದ್ದಿದ್ದು.
ಯಾಕೆಂದರೆ ಅದೇ ರಮಾದೇವಿಯವರು, ಹೌದು, ಅದೇ ಥರ ರಮಾದೇವಿಯವರು ರಣಧೀರ ಕಂಠೀರವದಲ್ಲೂ ಹಾಗೆ ಮಾಡಿದ್ದಾರೆ.
ಹಾಂ.
ರಾಜಮಾತೆ ಪಾತ್ರ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಒಬ್ಬ ಕಲಾವಿದರಲ್ಲಿರುವಂಥ ಒಂದು ಸಾಮರ್ಥ್ಯನ ಒಬ್ಬ ನಿರ್ದೇಶಕ ಯಾವ ರೀತಿ ಬಳಸ್ಕೋಬೇಕು ಅನ್ನೋದಿದೆಯಲ್ಲ, ಅದು ಹುಣಸೂರವರು ಆ ಥರ ಕೆಲಸ ಮಾಡಿದ್ದಾರೆ. ಆಮೇಲೆ ಈ ಸಂದರ್ಭದಲ್ಲೇ ಇನ್ನೊಂದು ನೆನೆಸ್ಕೊಡೋದು ನಾನು ಮರ್ತೆ, ಹುಣಸೂರವರು ಈ ಚಿತ್ರಗಳಿಗೆಲ್ಲ ಬರುವಂಥ ಈ ಸಂದರ್ಭದಲ್ಲಿ ಇವರಿಗೆ ತುಂಬ ಎಂಕರೇಜ್ ಮಾಡಿದ್ದು ಅಥವಾ ಅವರ ಇದರಲ್ಲಿ ಕೆಲಸ ಮಾಡಿದ್ದು ಡಿ ಶಂಕರ್ ಸಿಂಗ್ ಅವ್ರನ್ನ ನೆನೆಸ್ಕೋಬೇಕು.
ಆಮೇಲೆ ಅದನ್ನೇ ನಾನು ಹೇಳೋದಕ್ಕೆ ಹೊರಟೆ.
ಮಹಾತ್ಮ ಪಿಕ್ಚರ್ಸನ್ನು, ಯಾಕೆಂದರೆ ಅವರ ಆಸ್ಥಾನ ಕವಿಗಳು ಅಂತಲೇ ಇವ್ರನ್ನ ಕರೀತಿದ್ರು.
ಹಾಂ ಹಾಂ ಶಂಕರ್ ಸಿಂಗ್ ಅವರು, ವಿಠಲಾಚಾರ್ಯ ಅವರು ಒಟ್ಟಿಗೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾರೆ.
ಹೌದು
ಆಮೇಲೆ ಏನೋ ಭಿನ್ನಾಭಿಪ್ರಾಯ ಬರುತ್ತೆ, ವಿಠಲಾಚಾರ್ಯ ಅವರು ತೆಲುಗುಗೆ ಹೊರಟೋಗ್ತಾರೆ.
ಹೌದು, ಇವರು ಕನ್ನಡ ಉಳ್ಕೋತಾರೆ.
ಹೋಗಿ ಅಲ್ಲಿ ತೆಲುಗಿನವರೇ ಇರಬೇಕು ಅವರು ಅಂತ ಎಷ್ಟೋ ಜನ ಅಂದ್ಕೊಳ್ಳೋ ಹಾಗೆ ತೆಲುಗಿನಲ್ಲಿ ಅದ್ಭುತವಾದ ಚಿತ್ರಗಳನ್ನು ಕೊಡ್ತಾರೆ.
ಹೌದು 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 ಹೌದು, ಚಿತ್ರಗಳು ಮಾಡಿದ್ದಾರೆ.
ಆದರೆ ಕನ್ನಡದಲ್ಲಿ ಕೂಡ ಆವತ್ತಿಗೆ ನಿಮಗೆ ಐತಿಹಾಸಿಕ ಚಿತ್ರಗಳು, ಪೌರಾಣಿಕ ಚಿತ್ರಗಳು ಬಿಟ್ಟರೆ ಜಾನಪದ ಚಿತ್ರಗಳು, ಸಾಮಾಜಿಕ ಆವಾಗವಾಗ ಬರ್ತಾಯಿತ್ತು.
ಹೌದು ಹೌದು, ಬರ್ತಾಯಿತ್ತು.
ಈ ಜಾನಪದ ಚಿತ್ರಗಳು ಪ್ರೇಕ್ಷಕರನ್ನು ತುಂಬ ರಂಜಿಸ್ತಾ ಇದ್ದಿದ್ದು ನಮ್ಮ ಬಾಲ್ಯದಲ್ಲಿ.
ಹಾಂ, ಅದಕ್ಕೆ ಹುಣಸೂರವರು, ಹೌದು, ಅದು ಶಂಕರ್ ಸಿಂಗ್ ಅವರು ಈಗ ಅವರ ಪಾತಾಳ ಮೋಹಿನಿ, ಜ್ವಾಲಾಮೋಹಿನಿ, ಜಗನ್ಮೋಹಿನಿ ಈ ಚಿತ್ರಗಳನ್ನ ನೋಡಿದ್ರೆ ನಾವು ಇಲ್ಲಿ ಹುಣಸೂರವರು ಹಾಡುಗಳನ್ನ ಬರೆದಿದ್ದಾರೆ, ಸಂಭಾಷಣೆಗಳನ್ನ ಬರೆದಿದ್ದಾರೆ, ಮತ್ತು ಶಂಕರ್ ಸಿಂಗ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಪರಿಚಯ ಮಾಡಿದ್ರು, ಅದೇ ಮಾಡಿದ್ರು, ರತ್ನಮಂಜರಿಂದ ಮಾಡಿದ್ರು, ಮಂತ್ರಶಕ್ತಿವರೆಗೂ ಮಾಡಿದ್ರು.
ಹಾಂ ಹಾಂ ಹೌದು, ಜಗನ್ಮೋಹಿನಿ. ಹಾಂ. ಆಮೇಲೆ ಹುಣಸೂರು ಪ್ರತ್ಯೇಕವಾಗಿ ಅದನ್ನೇ ಮಾಡ್ಕೊಂಡು ಹೋದ್ರು. ರತ್ನಮಂಜರಿಯಿಂದ ಪ್ರಾರಂಭ ಆಗಿ ಮಂತ್ರಶಕ್ತಿವರೆಗೂ ಬೇಕಾದಷ್ಟು ಅಂಥ ಸಿನಿಮಾಗಳನ್ನೆಲ್ಲ ಮಾಡ್ತಾ ಹೋದರು.
ಹೌದು ಹೌದು, ಸ್ವಾರಸ್ಯವಂತು. ಆಮೇಲೆ ಅವ್ರದ್ದು ಇನ್ನೊಂದು ಭಾಳ ಮುಖ್ಯವಾಗಿ ನಾವು ಗಮನಿಸ್ಬೇಕಾದ ಸಿನಿಮಾ ದೇವರ ಗೆದ್ದ ಮಾನವ.
ಹ್ಞೂ ಹಾಂ
ಯಾಕೆ ಅದರ ಸಮಕಾಲೀನತೆ ಅನ್ನೋದು ಅತ್ಯದ್ಭುತವಾಗಿದೆ.
ಹೌದು ಹೌದು ಹೌದು. ನಾವು ಒಂದು ಸಂಚಿಕೆಯಲ್ಲಿ ಅದನ್ನು ಹೇಳಿದ್ದಕ್ಕೆ ಯಾರೋ ಕೆಲವರು ಬೇರೆ ಬೇರೆ ರೀತಿ ಕಮೆಂಟ್ಗಳು ಹಾಕಿದ್ರು.
ಹ್ಞೂ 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 ಇಂದ್ರ ಪದವಿ, ಹೌದು ಹೌದು
ಅಲ್ಲಿ ಒಂದು ಸನ್ನಿವೇಶ ಬರುತ್ತೆ ನೋಡಿ, ಒಂದು ದಿನದ ಇಂದ್ರ ಪದವಿ, rajkumar ಗೆ ಇಂದ್ರ ಪದವಿ ಕೊಟ್ಟಿದ್ದಕ್ಕೆ ಅಲ್ಲಿ ಎಲ್ಲ ಅಷ್ಟ ದಿಕ್ಪಾಲಕರನ್ನು ಕರೆದು ಅವ್ರನ್ನ ತರಾಟೆಗೆ ತಗೊಂಡು
ಹೌದು, ದಿಕ್ಪಾಲಕರನ್ನ ಅವರು ತರಾಟೆಗೆ ತಗೊಂಡು ಹೇಗೆ ಇರಬೇಕು, ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನು ಸೂಚಿಸೋದು. ಅಂದರೆ ಇಲ್ಲಿ ಹ್ಞೂ
ಅದರ ಆಧಾರದ ಮೇಲೆ ಮುದಲ್ವನ್ ಅಂತ ಒಂದು ಸಿನಿಮಾ ಬಂತು ಶಂಕರ್ ಅವ್ರದ್ದು ತಮಿಳ್ನಲ್ಲಿ.
ಹಾಂ ಹೌದು, ಕರೆಕ್ಟು, ಹೌದು,
ಅದು ಇದೇ ಬೇಸ್ ಮೇಲೆ ಬಂದಿರೋದು.
ಹ್ಞೂ
ಆದರೆ ಅದು ಒಂದು ಎಳೆ ಅಲ್ಲಿಂದ ತಗೊಂಡಿದ್ದಾರೆ, ಅದನ್ನು ಮತ್ತೆ ಡೆವಲಪ್ ಮಾಡಿದ್ದಾರೆ, ಅದನ್ನು ಇವತ್ತಿನ ಕಾಲಕ್ಕೆ ಅಳವಡಿಸಿದ್ದಾರೆ.
ತಗೊಂಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ, ಹೌದು.
ಅದನ್ನು ಯಾರೋ ಗೇಲಿ ಮಾಡಿದ್ರು ಬಿಡಿ, ಅದು ಅಧ್ಯಯನ ಮಾಡದೇ ಇದ್ರೆ ಗೇಲಿ ಮಾಡೋದು ಇದ್ದೇ ಇರುತ್ತೆ.
ಅಲ್ಲ ಅದಿರಲಿ, ಅದಿರೋದು ಅದಕ್ಕೆ ನಾವು ಯತ್ನ ಅಲ್ಲ ಮೂಲ.
ಮೂಲ ಎಲ್ಲಿದೆ ಅನ್ನೋದು ಹುಡುಕ್ಬೇಕಲ್ಲ ನಾವು.
ಹೌದು, ಈಗ ದೇವ್ರ ಗೆದ್ದ ಮಾನವ ನನಗೆ ಓದ್ತಾ ಓದ್ತಾ ಇದ್ರ ಬಗ್ಗೆ ನನಗೆ ಎಷ್ಟು ಒಳ್ಳೆ ಇನ್ಪುಟ್ಸ್ ಕೊಟ್ಟರು ಅಂದರೆ ನಮ್ಮ ಸ್ನೇಹಿತರು ಎಸ್ ಮಂಜುನಾಥ್ ಅಂತ ಒಬ್ಬ ದೊಡ್ಡ ಕವಿ ಇದ್ದರು, ಮಹತ್ವದ ಕವಿ ಅವರು.
ಹಾಂ ಹಾಂ ಹಾಂ
ಇವತ್ತಿಲ್ಲ.
ಹ್ಞೂ ಹ್ಞೂ ಟೆಲಿಫೋನ್ ಎಕ್ಸ್ಚೇಂಜ್.
ಅವರು ಟೆಲಿಫೋನ್ ಎಕ್ಸ್ಚೇಂಜಲ್ಲಿ ಕೆಲಸ ಮಾಡ್ತಿದ್ರು.
ಹಾಂ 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 ನಾನು ಮಾತಾಡಿದ್ದೀನಿ ಅವ್ರ ಹತ್ರ.
ಅದು ನನಗೆ ತುಂಬ ಆತ್ಮೀಯರವರು. ನಾನು ಕೆ ಆರ್ ನಗರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರು ಇಂಗ್ಲೀಷು, ಆ್ಯಕ್ಚುಲಿ ಇಂಗ್ಲೀಷ್ MA, ಆಮೇಲೆ ಒಳ್ಳೆ ಕವನ ಎಲ್ಲ ಬರೀತಾ ಇದ್ದಲ್ಲ.
ಹ್ಞೂ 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 ಹ್ಞೂ
ನಾನು ಈ ಥೀಸಿಸ್ ಮಾಡುವಾಗ ನಾನು ಅವ್ರನ್ನ ಭೇಟಿ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಕೆ ಆರ್ ನಗರದಲ್ಲೇ ಇದ್ದಿದ್ರಲ್ಲ, ಅವರು ಅಲ್ಲೇ ಇದ್ದರು. ಆಗ ಅವರು ಒಂದು ಮಾತು ಹೇಳಿದ್ರು ನನಗೆ, ಸತೀಶ್ ನೀವು ದೇವರ ಗೆದ್ದ ಮಾನವ ನೋಡಿದ್ದೀರಾ? ನೋಡಿದ್ದೀನಿ ಸರ್.
ಹ್ಞೂ ಹ್ಞೂ
ಒಂದಿನ ಮಾತಾಡೋಣ ಅದ್ರ ಬಗ್ಗೆ ಇಬ್ಬರು ಅಂದರು.
ಹಾಂ ಹಾಂ
ಮಾತಾಡೋಣ ಸರ್ ಅಂದ. ಆಮೇಲೆ ಒಂದಿನ ಹೋಟ್ಲಲ್ಲಿ ಕಾಫಿ ಕುಡಿತಾ ಅವರು ಎಷ್ಟು ಒಳ್ಳೆ ಇನ್ಪುಟ್ಸ್ ಕೊಟ್ಟರು ದೇವ್ರ ಗೆದ್ದ ಮಾನವ ಬಗ್ಗೆ ಅಂದರೆ, ಇದು ಒಂದು ರೀತಿ ಮರ್ತ್ಯ ಲೋಕದಲ್ಲಿ ನಡೆಯೋ ವಿಷಯ ಆದರೂ ದೇವಲೋಕಕ್ಕೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಪೌರಾಣಿಕದ ಒಂದು ಇದಿದೆ, ಸಮಕಾಲೀನ ಸಂದರ್ಭ ಇದೆ.
ಹ್ಞೂ ಇದೆ.
ಆಮೇಲೆ ಅಲ್ಲಿ ಎಲ್ಲರನ್ನೂ ಅಷ್ಟದಿಕ್ಪಾಲಕರನ್ನ ತಲಾಟಕ್ಕೆ ತಗೊಳ್ಳೋದು ಅಂದರೆ ಇಲ್ಲಿ ಸಾಮಾನ್ಯ ಮನುಷ್ಯ ಒಬ್ಬ, ಅಂದರೆ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಮನುಷ್ಯನಿಗೆ ಎಲ್ಲ ರೀತಿಯ ಮಾತಾಡೋಕ್ಕೆ ಹಕ್ಕಿದೆ, ಪ್ರಶ್ನಿಸೋ ಹಕ್ಕಿದೆ.
ಹ್ಞೂ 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 ಹ್ಞೂ
ಅದನ್ನು ಹುಣಸೂರವರು ಈ ಒಂದು ವಿಜಯ ಅಂತ ಪಾತ್ರ Rajkumar ಅವರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ತುಂಬ ತಮಾಷೆಯಾದ ಪ್ರಸಂಗಗಳು ಇದೆ, ಲೀಲಾಜಾಲವಾಗಿದೆ.
ಹ್ಞೂ ಕ್ಯಾರೆಕ್ಟರ್ ಹೌದೌದು. ಹ್ಞೂ
ಅಲ್ಲಿ ಎಲ್ಲ ಅಷ್ಟದಿಕ್ಪಾಲಕರನ್ನು ಅವರು ತರಾಟೆಗೆ ತಗೊಂಡು ಯಾರು ಹೆಂಗೆ ಕೆಲಸ ಮಾಡಬೇಕು, ಈ ರೀತಿ ಕೆಲಸ ಮಾಡಿದ್ರೆ ಈ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಒಂದು ಕ್ಷಣದಲ್ಲಿ ಸಿಕ್ಕ ಅಧಿಕಾರದಲ್ಲಿ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನು ತುಂಬ ಸ್ವಾರಸ್ಯವಾಗಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ನಾವು ಸ್ವರ್ಗ, ಮರ್ತ್ಯ, ಪಾತಾಳ ಮೂರು ಲೋಕದಲ್ಲೂ ಏಕಕಾಲದಲ್ಲಿ ನಡೆಯುವಂಥ ಒಂದು ಕತೆ. ಈ ದೇವರಿಗೆ ಎಸ್ ಭಾವನಾರಾಯಣ ಅವರ ಕತೆ ಇದು, ಗೌರಿ ಆರ್ಟ್ Movies ಲ್ಲಿ.
ಹೌದೌದೌದು. ಹ್ಞೂ
ಹುಣಸೂರವರು ಒಳ್ಳೆ ಹಾಡುಗಳನ್ನ ಬರೆದಿದ್ದಾರೆ, ಮತ್ತು ಒಳ್ಳೆಯ ಸಂಭಾಷಣೆ, ನಿರ್ದೇಶನ, ಅಭಿನಯ Rajkumar ಅವರು, ಜಯಂತಿಯವರು, ಇದರಲ್ಲಿ ವಿಶೇಷವಾಗಿ ಅಭಿನಯ ನರಸಿಂಹರಾಜು ಅವರು, ರಾಮದೇವಿ ಎಲ್ಲ ಇದ್ದಾರೆ.
ನಿರ್ದೇಶನವನ್ನು ಮಾಡಿದ್ದಾರೆ. ಹ್ಞೂ
ಸೊ ಇದು ತುಂಬ ಅದ್ಭುತವಾದ ಸಿನಿಮಾ ಅಂತ ನನಗೆ ಅಧ್ಯಯನ ದೃಷ್ಟಿ ಚೆನ್ನಾಗಿ ಇಲ್ಲಿ ಆಗಿದೆ.
ಇನ್ನಷ್ಟು ಸಿನಿಮಾಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಖಂಡಿತ ಸರ್.